ಅಂದ್ರೆ ಯುವಕರಿಗೆ ಪತ್ರ ಬರ್ತಾ ಬಂಧುಗಳೇ, ಇವತ್ತು ಈ ಸಭೆ ಈಗಾಗಲೇ ಹನ್ನೊಂದನೇ ತಾರೀಕಿಗೆ ನಡಿಬೇಕಾಗಿತ್ತು. ಆದ್ರೆ ನನಗೆ ಸ್ವಲ್ಪ ಮೊಳಕಾಲಿನ ಸಮಸ್ಯೆ ಆಗಿ ನಾನು ನಾಲ್ಕೈದು ದಿವಸ ರೆಸ್ಟ್ನಲ್ಲಿದ್ದೆ. ಆದ್ರೆ ಅದು ಏನೋ ಅಪಪ್ರಚಾರ ಬೇರೆ ಬೇರೆ ಆಗಿತ್ತು. ರಮೇಶ್ ಜಾರಕಿಹೊಳಿ ಅವರು ಬೇಡ ಅಂದಾರ, ಅದಕ್ಕೆ ಹೋಗಿಲ್ಲ. ಬಾಲಚಂದ್ರ ಜಾರಕಿಹೊಳಿ ಅವರು ಹೋಗ್ಬೇಡ ಅಂದಾರ, ಅದಕ್ಕೆ ಹೋಗಿಲ್ಲ. ನಾನು ಪಾಪ ಅವ್ರಿಬ್ಬರಿಗೆ ಎಂದೂ ಸಹ ನಾನು ಹೋಗ್ಬೇಡ ಅಂತ ಎಂದೂ ಹೇಳಿಲ್ಲ. ಯಾರೂ ಹಂಗ ಅಪಪ್ರಚಾರ ತಿಳ್ಕೋಬೇಡ್ರಿ. ರಮೇಶ್ ಜಾರಕಿಹೊಳಿ ನಾವು ಬಹಳ ಒಳ್ಳೆಯ ಗೆಳೆಯರಿದ್ದೀವಿ. ರಮೇಶ್ ಜಾರಕಿಹೊಳಿ ಅವ್ರ ಸ್ವಭಾವ ನನಗೆ ಗೊತ್ತೈತಿ, ಅವ್ರ ಸ್ವಭಾವ ಅವ್ರಿಗೆ ನನಗೆ ಗೊತ್ತೈತಿ. ನಾ ಯಾಕೆ ಹೇಳ್ತೀನಿ ಅಂದ್ರೆ, ಯಾರೋ ರಾಜಕಾರಣಿಗಳನ್ನ ಸುಮ್ ಸುಮ್ಮನೆ ನಾವು ಅಪವಾದ ಅಪಪ್ರಚಾರ ಕೊಡೋದು ಬೇಡ. ಇವತ್ತು ನಾವೆಲ್ಲ ಕೂಡಿ ಭಾರತವನ್ನ ಇವತ್ತು ಹೆಂಗೆ ಒಬ್ಬ ಶ್ರೇಷ್ಠ ನಾಯಕನ ಕೈಗೆ ಭಾರತ ಕೊಟ್ಟಿವಲ್ಲ.